ಒಂದು ಒಳ್ಳೆಯ ಮೊತ್ತದ ಒಂದು ಕಾಣಿಕೆ ಅಂತಂದ್ರೆ ಹರೀಶ್ ಅವರು ಇವತ್ತು ವಿನ್ ಆಗಿರೋ ಒಂದು ಬಹುಮಾನ.
ಇವರೇ ವಿಜಯಶಾಲಿ ರೈತರು ನಮ್ಮ ಜೊತೆ ಇದಾರೆ ಈಗ.
ಹರೀಶ್ ಅವ್ರಿಗೆ ನಮ್ಮ ಮಿನಿ ಟ್ರ್ಯಾಕ್ಟರ್ ಇವತ್ತು ಒದಗಿದೆ.
ಅಡಿಕೆಗೆ 2 ಎಕರೆ ಹಾಕಿದ್ದೀವಿ ಸರ್ ಇದನ್ನ defence. ಶುಂಠಿಗೆ ಹಾಕಿ ಒಂದು ವಾರ ಆಯಿತು. ಅದೇ ಅವಾಗ ಅಡಿಕೆ ಎಲ್ಲ ಇತ್ತು ಸರ್ ಇದು.
ಹಾ ಹಾ
ಈಗೆಲ್ಲ ಗ್ರೀನಿಶ್ ಆಗಿದೆ ಫುಲ್. ಎಕರೆಗೆ ಮಿನಿಮಮ್ ಒಂದು 5 ಚೀಲ ಅಂತ ಹಾಕ್ಬೇಕು ಸರ್ ಅದು defence. ಹಾಗಾಗಿ ಮತ್ತೆ 2 ಚೀಲ ಶುಂಠಿ ಹಾಕೋಣ ಅಂತ ತಗೊಂಬಂದಿದ್ದೆ.
ಹಾ ರೀ.
ಅದ್ರಾಗ ಶುಂಠಿ ಹಾಕಿ ಗದ್ದಿಗೆ ತಗೊಂಬಂದು ಸೀದಾ ಚೀಲ ಬಿಚ್ಚಿದೆ ಸರ್. ಅದ್ರಾಗೆ ಕೂಪನ್ ಇತ್ತು ಸರ್.
ಹಾ.
ನೀವು ಅದೃಷ್ಟವಂತರು ನೀವೇ ಅಲ್ರಿ, ಇಷ್ಟು ದಿವಸ ಬೇರೆ ಎಲ್ಲ ಸಣ್ಣ ಸಣ್ಣ ಐಟಮ್ ಸಿಗಿದ್ದು ನಿಮ್ಗೆ ಏನು ಸಿಕ್ಕಿದ್ದಿಲ್ಲ ಅಂದ್ರೆ ನಿಮ್ಗೆ ಒಂದೇ ಸಲ ಟ್ರ್ಯಾಕ್ಟರ್ ಸಿಕ್ಬಿಟ್ಟತ್ತಲ್ಲ ಅಂತ ನಮಗೂ ತುಂಬ ಖುಷಿ ಆಯ್ತು ಸರ್.
ನಮಸ್ಕಾರ ರೈತ ಬಾಂಧವರೇ, ಆಲ್ರೆಡಿ ನಮ್ಮ Raitamitra ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಒಂದು ವಿಡಿಯೋನ ಅಪ್ಡೇಟ್ ಮಾಡಿದ್ವಿ. ಇನೋವೇಟಿವ್ ಇಂಡಿಯಾ ಅಗ್ರಿಫೈ ಕಂಪನಿಯವರು 5 ಕೋಟಿಯವರೆಗಿನ ಒಂದು ಆಕರ್ಷಕ ಕೊಡುಗೆಗಳನ್ನು ರೈತರಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಅದು ಈಗ ನಿಜ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಶಿವಮೊಗ್ಗ ಡಿಸ್ಟಿಕ್ ನ ಶಿಕಾರಿಪುರ ತಾಲೂಕು ಹಳೆ ಗುದ್ದಿನಕೊಪ್ಪ ಗ್ರಾಮದ ರೈತರಿಗೆ ಈಗ ಟ್ರ್ಯಾಕ್ಟರ್ ಹತ್ತಿದೆ, ಮಿನಿ ಟ್ರ್ಯಾಕ್ಟರ್. ನಮ್ಮ ಕರ್ನಾಟಕದ ಫಸ್ಟ್ ಒಂದು ದೊಡ್ಡ ಬಹುಮಾನ ಅಂತಾನೆ ಹೇಳ್ಬೋದು. ಸಣ್ಣ ಪುಟ್ಟ ಬಹುಮಾನಗಳು ಸುಮಾರಾಗಿ ಹತ್ತಿದೆ. ಸೊ ಇವಾಗ ನಮ್ ಜೊತೆ ಇದ್ದಾರೆ ಮಿಸ್ಟರ್ ಗುರು ಹಿರೇಮಠ ಅವರು, ಏರಿಯಾ ಮ್ಯಾನೇಜರ್ ಅಂತ ಹೇಳ್ಬೋದು. ಹಾಗೆ ಮಿಸ್ಟರ್ ಶುಭಮ್ ಅವರು ಕೂಡ ನಮ್ ಜೊತೆ ಇದ್ದಾರೆ, ಇನೋವೇಟಿವ್ ಕಂಪ್ನಿಯವರು. ಶಿಕಾರಿಪುರ ತಾಲೂಕ್ ಯಾವ ಡೀಲರ್ ನಿಂದ ಈ ಆಪರ್ಚುನಿಟಿ ರೈತರು ಮುಟ್ಟಿದೆ sir?
Shivamogga district Shikaripura taluk, local Shikaripura town ಅಲ್ಲಿ ಇರೋ ಈಶ್ವರ್ Fertilisers ಪ್ರೊಪ್ರೈಟರ್ ಈಶ್ವರಪ್ಪ ಅಂತ ಹೇಳಿ.
ಹಾ ಸರ್, ಓಕೆ, ಹಾ ಸರ್,
ಸೊ ಅವರ ಶಾಪ್ನಲ್ಲಿ ನಾವು ಏನು ಈ ಒಂದು defence, innovetive defence ಅಂತ ಒಂದು ಮಟೀರಿಯಲ್ ಏನೋ ಕೊಟ್ಟಿದ್ವಿ.
ಹಾ ಸರ್.
ಸೊ ಆ ಒಂದು ಮಟೀರಿಯಲ್ದಿಂದ ಈಗ ಒಬ್ಬ ರೈತರಿಗೆ ಇದು ಟ್ರ್ಯಾಕ್ಟರ್ದು ಏನು ಬಹುಮಾನ ಇದೆಯಲ್ಲ, ಅದು ಈಗ ಒದಗಿಸಲಾಗಿದೆ.
ಮುಂದ್ಗಡೆ ನೋಡ್ತಿರ್ಬೋದು ನೀವು, ಡೀಲರ್ ಅವರ ಏಟಿಕಾ ಗಾಡಿ ಕಸ್ಟಮರ್ ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೈತರ ಒಂದು ಮನೆಯನ್ನ ನಾವು ಅವರೇ ಕೊನೆಯದಾಗಿ ರೈತರ ಮನೆಗೆ ಬಂದಿದ್ದೀವಿ. ಡೀಲರ್ ಅವ್ರು ಮಾತಾಡ್ತಿದ್ದಾರೆ, ಬನ್ನಿ ನಾವು ಕೂಡ ಹೋಗೋಣ ಈಗ. ಸರ್ ಬನ್ನಿ. ರೈತರ ಮನೆಗೆ ಬಂದಿದ್ದೇವೆ ಈಗ. ಇವರೇ ವಿಜಯಶಾಲಿ ರೈತರು ನಮ್ಮ ಜೊತೆ ಇದ್ದಾರೆ ಈಗ. ಈ ಒಂದು ಬಹುಮಾನಕ್ಕೆ ಅವಕಾಶ ಮಾಡಿಕೊಟ್ಟವರು ಸೆಕೆಂಡ್ ಪರ್ಸನ್ ಬಂದ್ಬಿಟ್ಟು ಇಲ್ಲಿರುವಂಥ ಡೀಲರ್ ಅಂತ ಹೇಳಿದ್ರು, ಲೋಕಲ್ ಡೀಲರ್ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಎಲ್ಲ ರೈತರಿಗೆ ಒಂದು ಮನವರಿಕೆ ಮಾಡಿಸಿ ಆ ಪ್ರಾಡಕ್ಟ್ನ ಮೂವ್ ಮಾಡೋದಂತೇಳಿ ಯಾರು ನಂಬಲ್ಲ ಹೊಸ ಗೊಬ್ಬರ ಅದು ಬಂದ್ರೆ. ಬಟ್ ಇವ್ರ ನಂಬಿಕೆಯಿಂದಾನೇ, ಇವ್ರು ಗಳಿಸಿರುವಂಥ ಒಂದು ಹೆಸರಿಂದಾನೇ ಪ್ರಾಡಕ್ಟ್ ಇವ್ರ ಮನೆ ಬಾಗಿಲಿಗೆ ತಲುಪಿದೆ ಅಂತ ಹೇಳ್ಬೋದು. ಸರ್, ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ ಸರ್.
ಫಸ್ಟ್ಲಿ ನಾನು ಹರೀಶ್ ಅವ್ರಿಗೆ ಹೃದಯಪೂರ್ವಕದ ನನ್ನ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ಹಾಗೂ ಅವರ ಫ್ಯಾಮಿಲಿಗೂ ಕೂಡ. ಸೊ ಈಗಾಗಲೇ ನಮ್ಮ ಈ ಗೊಬ್ಬರಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ರೈತರು ಕೂಡ ಯೂಸ್ ಮಾಡಿದವರು ಎಲ್ಲ ಖುಷಿಯಾಗಿದ್ದಾರೆ. ಸೊ ಹಾಗಾಗಿ ರೈತ ಈಗ ಗೊಬ್ಬರ ಒಯ್ದು ಯೂಸ್ ಮಾಡಿದ್ದಾರೆ, ಅವ್ರಿಗೆ ಬೆನಿಫಿಟ್ ಬಂದಿದೆ. ಅದ್ರ ಜೊತೆ ಸೊ ಅದರಲ್ಲಿ ವಿವಿಧ ಥರದ ಬಹುಮಾನಗಳು ಇರ್ತವೆ.
ಹಾಂ ಸರ್.
ಸೊ ಅದರಲ್ಲಿ ಒಂದು ಒಳ್ಳೆಯ ಮೊತ್ತದ ಒಂದು ಕಾಣಿಕೆ ಅಂತಂದರೆ ಹರೀಶ್ ಅವರು ಇವತ್ತು ವಿನ್ ಆಗಿರೋ ಒಂದು ಬಹುಮಾನ ಮತ್ತು ನಮ್ಮ ನಿಮ್ಮೆಲ್ಲರ ಹಾಗೂ ಅವರು ಫ್ಯಾಮಿಲಿ ಖುಷಿ ಪಡುವಂಥ ಒಂದು ವಿಚಾರ ಏನಂತಂದರೆ ಹರೀಶ್ ಅವ್ರಿಗೆ ನಮ್ಮ ಮಿನಿ ಟ್ರ್ಯಾಕ್ಟರ್ ಇವತ್ತು ಒದಗಿದೆ. ಸೊ ಹಾಗಾಗಿ ಇದು ಒಂದು ಖುಷಿ ಸಮಾಚಾರ. ನಾವು ಅವ್ರ ಮನೆಗೆ ಬಂದು ಅವ್ರ ಜೊತೆ ನಾವು ವಿಶ್ ಮಾಡಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾವು ಇವತ್ತು ಅವ್ರ ಮನೆಗೆ ಬಂದಿದ್ವಿ.
ಸರ್, ನಿಮ್ಮ ಹೊಲಕ್ಕೆ ಹೋಗೋಣ, ಡೈರೆಕ್ಟಾಗಿ ಹೊಲಕ್ಕೆ ಹೋಗಿ ಏನೆಲ್ಲ defence ಗೊಬ್ಬರನ ಯಾವ ರೀತಿ ಯೂಸ್ ಮಾಡಿ ಲಾಭ ಪಡಿತಿದ್ದಾರೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡಿ ಸರ್. ಇಲ್ಲಿ
ಇದೆ ಸರ್ ನಮ್ದು ಹೊಲ ಇದೆ, ಜೋಳ ಹಾಕಿರೋದು ನಮ್ಮದೇ. ಈ ಕಡೆ ಅಡಿಕೆ ಸರ್, ಮುಂದೆ ಸೊಂಟೆ ಇದೆ.
ಬನ್ನಿ ಸರ್, ಹಂಗಾರೆ ಇಲ್ಲೇ ಹಚ್ಚಿನ. ಹಾಗೆ ಇವಾಗ ಹರೀಶನ್ ಅವ್ರ ತೋಟಕ್ಕೆ ಬಂದಿದ್ದೇವೆ ನಾವು. ಸ್ವಲ್ಪ ಲೈಟಾಗಿ ಮಳೆ ಇದೆ, ಬಟ್ ಆದರೂ ನೇಚರ್ ತುಂಬ ಸಖತ್ತಾಗಿ ಕಾಣ್ತಿದೆ ನಮಗೆ. ನೋಡ್ತಿರ್ಬೋದು, ಫುಲ್ ಗ್ರೀನರಿ ಆಗಿ ಕಾಣ್ತಾ ಇದೆ. ಸರ್, ಟೋಟಲ್ ಎಷ್ಟು ಎಕರೆ ಜಮೀನಿದೆ ಸರ್?
ಸರ್ ನಮ್ದು ಒಂದು 8 ಎಕರೆ ಇದೆ. ಈ ಕಡೆ ಒಂದು 2 ಎಕರೆ ಜೋಳ ಹಾಕಿದ್ದೀವಿ, ಈ ಕಡೆ 2 ಎಕರೆ ತೋಟ ಇದೆ.
ಹಾಂ ರೀ. ಹಾಂ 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 ಹಾಂ.
ಇದು ಭತ್ತ ಗದ್ದೆ ಬೇರೆ ಕಡೆ ಸರ್, ಆ ಕಡೆ ಶುಂಠಿ ಇದೆ.
ಹೊರಗಡೆ ಮತ್ತೆ ಹೊಲ ಮಾಡ್ತೀರಾ ಅಥವಾ ನಿಮ್ದು ಅಷ್ಟೇ ಮಾಡ್ತೀರಾ ನೀವು?
ಬೇರೆ ಒಂದು ಅರ್ಧ ಎಕರೆ ಬೇರೆದು ಮಾಡ್ತಾವೆ ಅಷ್ಟೇ ಸರ್, ಇನ್ನು ಉಳ್ದೆಲ್ಲ ನಮ್ಮದೇ ಸರ್.
ಹ್ಞೂ ಹ್ಞೂ. defence ಗೊಬ್ಬರ ಎದಕ್ಕೆ ಯೂಸ್ ಮಾಡಿರಿ ನೀವು?
ಸರ್ ಇದು ಅಡಿಕೆಗೆ ಶುಂಠಿಗೆ ಯೂಸ್ ಮಾಡಿದ್ದೀವಿ ಸರ್. ಸರ್ ನಮ್ಮದು 8 ಎಕರೆ ಇದೆ, ಜೋಳಕ್ಕೇನು ಹಾಕಿಲ್ಲ, ಅಡಿಕೆಗೆ 2 ಎಕರೆ ಹಾಕಿದ್ದೀವಿ ಸರ್.
ಹ್ಞೂ. ಹಾಂ ಹಾಂ.
ಇದನ್ನ ಡಿಫೆನ್ಸ ಶುಂಠಿಗೆ ಹಾಕಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಇನ್ನು ಶುಂಠಿಗೆ ಹಾಕಿ ಒಂದು ವಾರ ಆಯಿತು. ಅದೇ ಅವಾಗ ಅಡಿಕೆ ಎಲ್ಲ ಹಳದಿಗೆ ಎಲ್ಲೋ ಆಯ್ತು ಸರ್ ಇದು, ಈಗೆಲ್ಲ ಗ್ರೀನಿಶ್ ಆಗಿದೆ ಫುಲ್ಲು.
ಹಾಂ ಹಾಂ.
ಹಾಕಿ ಒಂದು ತಿಂಗಳಾಯ್ತು ಸರ್ ಇದಕ್ಕೆ.
ಹ್ಞೂ ಹ್ಞೂ
ಈ ಮಳೆಗೆ ನೀರು ನಿಂತು ಎಲ್ಲ ಇದು ಆಗ್ಬೇಕಿತ್ತು ಸರ್, ಇದು ಕೆಂಪು ಆಗ್ಬೇಕಿತ್ತು ಗಿಡ, ಕೆಂಪೇನಾಗಿಲ್ಲ, ಒಟ್ಟು ಗ್ರೀನಿಶ್ ಐತೆ ಸರ್.
ಹ್ಞೂ
ಎಕರೆಗೆ ಮಿನಿಮಮ್ ಒಂದು 5 ಚೀಲ ಅಂತ ಹಾಕ್ಬೇಕು ಸರ್ ಅದನ್ನ ಡಿಫೆನ್ಸ, ಇನ್ವರ್ಟೆಡ್ defence ಐತಲ್ಲ, ಒಂದು 5 ಚೀಲ ಅಂತ ಮಿನಿಮಮ್ ಹಾಕ್ಲೇಬೇಕು ಸರ್ ಅದನ್ನ.
ಹ್ಞೂ ಹ್ಞೂ. ಒಂದು 5 ಚೀಲ.
ಗಿಡಕ್ಕೆ ಒಂದು 300 ಗ್ರಾಮ್ 400 ಗ್ರಾಮ್ ಬೀಳುತ್ತೆ ಸರ್.
ಹಾಕೋ ವಿಧಾನ ಯಾವ ಥರ ಸರ್ ಇದು?
ಸರ್ ನೆಲ ಎಲ್ಲ ಸ್ವಚ್ಛ ಇದ್ದರೆ ಹುಲ್ಲು ಇಲ್ದಂಗೆ ಮಳೆ ಅಗ್ದಿ ಈ ಥರ ಜಿಟಿ ಜಿಟಿ ಹಿಡಿದಾಗೆ ಬುಡ ಕೆತ್ತಿ ಹಂಗೆ ಉದುರ್ಸ್ಬೋದು ಸುತ್ತಲೂ.
ಹ್ಞೂ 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 ಹ್ಞೂ.
ಅಗ್ದಿ ಹುಲ್ಲಿತ್ತಲ್ಲ ಅಂದರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಗುಣಿ ಮಾಡಿ ಹಾಕ್ಬೇಕು ಸರ್, ತೆಗ್ಗು ಮಾಡಿ.
ಹಾಂ ಹಾಂ. ತೆಗ್ಗು ಮಾಡಿ ಗ್ರ್ಯಾನುಲ್ ಬರುತ್ತೆ ಸರ್, ಕಾಕ ಬರುತ್ತೆ ಇದು.
ಹ್ಞೂ ಸರ್, ಕಾಳಿದೆ.
ಸ್ನೇಹಿತರೆ, ನೋಡ್ತಿರ್ಬೋದು ನೀವು ಯಾವ ಥರ ಇದೆ ಗೊಬ್ಬರ ಅಂತೇಳಿ. innovetive defence ಗೊಬ್ಬರ ಇದು. ಸೊ ಈ ಗೊಬ್ಬರ ಕಾರಣದಿಂದಾನೇ ಇವಾಗ 4 ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ನ ಅವರು ಗೆದ್ದಿರೋದು.
ಹ್ಞೂ ಸರ್.
ಸರ್, ಹೇಗೆ ಅನಿಸ್ತಾ ಇದೆ ಸರ್? ಅಂದರೆ ರಿಸಲ್ಟ್ ಏನೋ ಅಡಿಕೆ ಹೇಳಿದ್ರೆ ಚೆನ್ನಾಗಿ ಬಂತು, ಶುಂಠಿ ಚೆನ್ನಾಗಿ ಬೆಳೀತಾ ಇದೆ ಅಂತ ಹೇಳಿದ್ರಿ. ಈ ಟ್ರ್ಯಾಕ್ಟರ್ ಸಿಗುತ್ತಾ ಅಂತ ನೀವು ಅನ್ಕೊಂಡಿದ್ರಾ?
ಇಲ್ಲ ಇಲ್ಲ ಸರ್, ಅನ್ಕೊಂಡಿದ್ದಿಲ್ಲ.
ಹಾಂ ಸರ್.
ಏನೋ ಫಸ್ಟಿಗೆ ಹಂಗೆ ಅಡ್ಕೆ ತಂದು ಹಾಕಿದ್ದೀವಿ.
ಹ್ಞೂ ಹ್ಞೂ.
ಅವರೆಲ್ಲ ಕಂಪ್ನಿಯವ್ರು ಹೇಳಿದ್ರು ಕೂಪನ್ ಇದಾವಂತ.
ಹಾಂ ಹಾಂ
ನಮಗೇನು ಯಾವ ಕೂಪನ್ ಸಿಕ್ಕಿದ್ದಿಲ್ಲ, ಬೇರೆಯವರಿಗೆಲ್ಲ ಸಿಕ್ಕಿದ್ದೆವು.
ಹಾಂ ಹಾಂ. ಓಕೆ.
ಅವು ಬೇರೆಯವರಿಗೆ ಕುಕ್ಕರು, ಫ್ರಿಜ್, ಯಾರಿಗೆ ಒಬ್ರಿಗೆ ಫ್ರಿಜ್ ಸಿಕ್ಕಿತ್ತಂತೆ, ಈ ಬೆಳ್ಳಿ ಕಾಯಿನ್ಗಳು ಸಿಕ್ಕಿದ್ದು ಅಂದ್ರೆ ನಮಗಂತೂ 3 ಚೀಲದಾಗೂ ಏನೂ ಸಿಕ್ಕಿದ್ದಿಲ್ಲ. ಹಾಗಾಗಿ ಮತ್ತೆ 2 ಚೀಲ ಶುಂಠಿ ಹಾಕೋಣ ಅಂತ ತಗೊಂಬಂದಿದ್ದೆ.
ಹಾಂ ರೀ.
ಅದ್ರಾಗ ಶುಂಠಿ ಹಾಕಿ ಗದ್ದಿಗೆ ತಗೊಂಬಂದು ಸೀದಾ ಚೀಲ ಬಿಚ್ಚಿದೆ ಸರ್. ಅದ್ರಾಗೆ ಕೂಪನ್ ಇತ್ತು ಸರ್ ಟ್ಯಾಕ್ರಿದು.
ಓಕೆ ಓಕೆ
ಆವಾಗ ಕೂಪನ್ ತೆಗೆದು ನೋಡಿ ಅಂಗಡಿಯವ್ರಿಗೆ ಫೋನ್ ಮಾಡಿದ್ವಿ ಸರ್. ಅದು ಈಶ್ವರ Fertilisers ತಂದಿದ್ದು ನಾವು ಗೊಬ್ಬರ. ಕೂಪನ್ ನೋಡಿದ್ಮೇಲೆ ಹೇಳಿದ್ರು ಸರ್ ಅಂಗಡಿಯವರು, ನೀವು ಅದೃಷ್ಟವಂತರು ನೀವೇ ಅಲ್ರಿ, ಇಷ್ಟು ದಿವಸ ಬೇರೆ ಎಲ್ಲ ಸಣ್ಣ ಸಣ್ಣ ಐಟಮ್ ಸಿಗಿದ್ದು ನಿಮ್ಗೆ ಏನು ಸಿಕ್ಕಿದ್ದಿಲ್ಲ ಅಂದ್ರೆ ನಿಮಗೆ ಒಂದೇ ಸಲ ಟ್ಯಾಕ್ಟ್ರ್ ಸಿಕ್ಬಿಟ್ಟತ್ತಲ್ಲ ಅಂತ ನಮಗೂ ತುಂಬ ಖುಷಿ ಆಯ್ತು ಸರ್.
ಹಾಂ ಹಾಂ ಸರ್.
ಹ್ಞೂ ಸರ್.
ನೋಡಿದ್ರಲ್ಲ ಹರೀಶ್ ಅನ್ನೋರು ಅವ್ರಿಗೆ ಟ್ರ್ಯಾಕ್ಟರ್ ಯಾವ ರೀತಿ ಹತ್ತು ಮತ್ತು defence ಗೊಬ್ಬರದ ಲಾಭಗಳು ಏನೇನಾಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟರು. ಅಂದರೆ ನಿಮಗೆ ಬಹುಮಾನ ಸಿಗುತ್ತೆ, ಟ್ರ್ಯಾಕ್ಟರ್ ನನಗೂ ಸಿಗುತ್ತೆ ಅಂತ ಹೇಳಿ ಗೊಬ್ಬರನ ತೆಗೆದುಕೊಳ್ಬೇಡ್ರಿ ನೀವು. ಸೊ ಮೊದಲೇಕೊಂದು ಪಾಕೆಟ್ನ ತಗೊಳ್ರಿ, ಚೆಕ್ ಮಾಡಿರಿ ಕ್ವಾಲಿಟಿ, ಒಂದು ಅರ್ಧ ಎಕರೆ ಹಾಕ್ರಿ, ರಿಸಲ್ಟ್ ನೋಡ್ರಿ, ನಿಮ್ಗೆ ಚೆನ್ನಾಗಿ ಅನ್ನಿಸ್ತಾ ಆಮೇಲೆ ನೀವು 10-20 ಪ್ಯಾಕೆಟ್ ನಿಮ್ಮ ಜಮೀನಿಗೆ ಎಷ್ಟು ಬೇಕು ಅಷ್ಟನ್ನ ನೀವು ತೊಗೊಳ್ಬೋದು. ಈಗ DAP ನೀವು ಖರ್ಚು ಮಾಡ್ತೀರಂದರೆ 400-1400, ನಿಮಗೆ ಅಡಿಷ್ನಲ್ ಮತ್ತೆ ಅದಕ್ಕೆ ಪೊಟ್ಯಾಶು, ನ್ಯೂಟ್ರಿಯೆಂಟ್ಸು, ಪೋಷಕಾಂಶಗಳು ಒಂದು 3-4 ಸಾವಿರ ಖರ್ಚು ಮಾಡ್ತಾರೆ. ನಾನು ನೋಡಿದ್ದೀನಿ. ಈ ಒಂದೇ ಪ್ಯಾಕೆಟ್ನಲ್ಲಿ 25ಕ್ಕಿಂತ ಹೆಚ್ಚು ಪೋಷಕಾಂಶಗಳನ್ನು ಕೊಡೋದ್ರಿಂದ ನೀವು ಮತ್ತೆ ಬೇರೆ ಗೊಬ್ಬರದ ಮೇಲೆ ಡಿಪೆಂಡ್ ಆಗಬೇಕಂತನೂ ಇಲ್ಲ, ಮತ್ತು ಜಾಸ್ತಿ ಖರ್ಚು ಮಾಡಬೇಕಂತನೂ ಇಲ್ಲ.
25 ಗಂಟೆ.
ಎಲ್ಲ ಬೆಳೆಗೂ ಕೂಡ ನೀವು ಯೂಸ್ ಮಾಡ್ಬೋದು. ನಮ್ಮ ಉತ್ತರ ಕರ್ನಾಟಕ ಬಂದುಬಿಟ್ಟು ಮೆಕ್ಕೆಜೋಳ, ಕಡಲೆ, ಹೆಸರು, ತೊಗರಿ, ಈ ಕಡೆ ಬಂದುಬಿಟ್ಟು ಅನ್ನೋರು ಆಲ್ರೆಡಿ ಈಗ ಶುಂಠಿ ಯೂಸ್ ಮಾಡ್ತಿದ್ದಾರೆ, ಹಾಗೆ ಅಡಿಕೆಗೆ ಯೂಸ್ ಮಾಡ್ತಿದ್ದಾರೆ. ಪ್ರತಿಯೊಂದು ಬೆಳೆಗೆ ಕೂಡ ನೀವು ಯೂಸ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಮೇಲೆ ಹಾಗೆ ಡಿಸ್ಕ್ರಿಪ್ಷನಲ್ಲಿ innovetive defence ಗೊಬ್ಬರದ ಕಂಪನಿಯವರ ನಂಬರ್ನ ನಿಮ್ಗೆ ಕೊಟ್ಟಿರ್ತೇನೆ. ಕಾಲ್ ಮಾಡೋ ಮುಖಾಂತರ ಮಾಹಿತಿಯನ್ನು ತಗೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೆ ಸಿಗೋಣ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು.